Welcome back ಸ್ನೇಹಿತರೆ. ಹಲವಾರು ಜನರು ಸಮಾಸಗಳ ಮೇಲೆ ಒಂದು ಟ್ರಿಕ್ಸನ್ನು ಮಾಡಿಕೊಡಿ ಅಂತ ಕೇಳ್ತಾ ಇದ್ದೀರಿ. ಅದಕ್ಕಾಗಿ ನಿಮ್ಮ ವಿನಂತಿಯ ಮೇರೆಗೆ ಈ ಒಂದು ವಿಡಿಯೋ. ಕೇವಲ ನಿಮ್ಮ ಐದು ನಿಮಿಷದ ಟೈಮನ್ನು ನನಗೆ ಕೊಡಿ, ನಾನು ನಿಮಗೆ ಸಮಾಸಗಳನ್ನು ಪರ್ಫೆಕ್ಟ್ ಮಾಡಿಕೊಡ್ತೇನೆ. ಹಾಗೆ ನನ್ನ ಈ ಪ್ರಯತ್ನಗಳಿಗೆ ನಿಮ್ಮ ಸಪೋರ್ಟ್ ಸಬ್ಸ್ಕ್ರೈಬ್ ರೂಪದಲ್ಲಿ ಬರಲಿ. ಬನ್ನಿ ಆರಂಭ ಮಾಡೋಣ. ಎಸ್ ಗೈಸ್, ಸ್ಕ್ರೀನ್ ಮೇಲೆ ಬರ್ತಾ ಇರೋ ಈ ಒಂದು ಸ್ಲೈಡನ್ನು ನೀವು ನೆನಪಿನಲ್ಲಿ ಇಟ್ಟುಕೊಂಡ್ರೆ ಸಾಕು, ಪರೀಕ್ಷೆಯಲ್ಲಿ ಯಾವುದೇ ಸಮಾಸವನ್ನು ಕೇಳಿದರೂ ಈಸಿಲಿಯಾಗಿ ಆನ್ಸರ್ ಮಾಡಬಹುದು. ಪ್ರತಿಯೊಂದು ಸಮಾಸಕ್ಕೆ ತನ್ನದೇ ಆದ ನಿಯಮಗಳಿವೆ. ಅವುಗಳನ್ನು ನಿಮಗೆ ಅರ್ಥ ಆಗುವ ರೀತಿಯಲ್ಲಿ ನಾನು ಇಲ್ಲಿ ಕೊಟ್ಟಿದ್ದೇನೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಯಾವುದೇ ಸಮಾಸವನ್ನು ಕೇಳಿದರೂ ಮೊದಲು ನಾವು ಪೂರ್ವಪದ ಮತ್ತು ಉತ್ತರ ಪದ ಎಂದು ಬಿಡಿಸಿ ಬರೆಯಬೇಕು. ಇದನ್ನು ವ್ಯಾಕರಣದಲ್ಲಿ ವಿಗ್ರಹ ವಾಕ್ಯ ಎಂದು ಕರೆಯುತ್ತಾರೆ. ನಾನು ಬಳಸಿರುವ ಈ ಒಂದು ಟ್ರಿಕ್ಸಲ್ಲಿ ಒಂದು ಸಮಾಸದ ಟ್ರಿಕ್ ಇನ್ನೊಂದು ಸಮಾಸಕ್ಕೆ ಅಪ್ಲೈ ಆಗೋದಿಲ್ಲ. ಮೊದಲನೆಯ ಸಮಾಸ ತತ್ಪುರುಷ ಸಮಾಸ. ಈ ಸಮಾಸದಲ್ಲಿ ಪೂರ್ವ ಮತ್ತು ಉತ್ತರ ಪದಗಳು ನಾಮಪದಗಳಾಗಿರುತ್ತವೆ. ಉದಾಹರಣೆ ಬೆಟ್ಟದಾವರೆ, ಬೆಟ್ಟದ ಪ್ಲಸ್ ತಾವರೆ. ಬೆಟ್ಟದ ಪೂರ್ವಪದ, ತಾವರೆ ಉತ್ತರ ಪದ, ಈ ಎರಡು ಪದಗಳು ನಾಮಪದಗಳಾಗಿವೆ. ಹಾಗೂ ಉತ್ತರ ಪದದ ಅರ್ಥವು ಪ್ರಧಾನವಾಗಿದ್ದು ಬೆಟ್ಟದಾವರೆ ತತ್ಪುರುಷ ಸಮಾಸಕ್ಕೆ ಉದಾಹರಣೆ. ಎರಡನೆಯ ಸಮಾಸ ಕರ್ಮಧಾರೆಯ. ಈ ಒಂದು ಸಮಾಸದಲ್ಲಿ ಪೂರ್ವ ಪದವು ಉತ್ತರ ಪದವನ್ನು ಹೊಗಳುತ್ತಿರುತ್ತದೆ. ಹೆಮ್ಮರ, ಇದನ್ನು ನಾವು ಹಿರಿದು ಪ್ಲಸ್ ಮರ ಎಂದು ಬಿಡಿಸಿ ಬರೆಯುತ್ತೇವೆ. ಹಿರಿದು ಎಂಬುದು ಪೂರ್ವಪದ, ಮರ ಎಂಬುದು ಉತ್ತರ ಪದ. ಮರ ಎಂಬ ಉತ್ತರ ಪದವನ್ನು ಹಿರಿದು ಎಂಬ ಪೂರ್ವಪದವು ಹೊಗಳುತ್ತಿದೆ. ಹಿರಿದು ಎಂದರೆ ದೊಡ್ಡದು ಎಂದರ್ಥ. ಆದ ಕಾರಣ ದೊಡ್ಡ ಮರ ಎಂದರೆ ಹೆಮ್ಮರ ಎಂದು ಹೇಳಬಹುದು. ಮೂರನೆಯ ಸಮಾಸ ದ್ವಿಗು ಸಮಾಸ. ಇಲ್ಲಿ ಪೂರ್ವಪದ ಯಾವಾಗಲೂ ಸಂಖ್ಯಾವಾಚಕವಾಗಿರುತ್ತದೆ. ಉದಾಹರಣೆ ಒಕ್ಕನ್ನು. ಇದನ್ನು ನಾವು ಒಂದು ಪ್ಲಸ್ ಕಣ್ಣು ಎಂದು ಬಿಡಿಸಿ ಬರೆಯುತ್ತೇವೆ. ಒಂದು ಎಂಬುದು ಪೂರ್ವಪದ, ಕಣ್ಣು ಎಂಬುದು ಉತ್ತರ ಪದ. ಒಂದು ಎಂಬುದನ್ನು ನೋಡಿದರೆ ನಮಗೆ ಕ್ಲಿಯರ್ ಆಗಿ ಗೊತ್ತಾಗ್ತಕ್ಕಂಥ ಮಾಹಿತಿ ಇದು ಸಂಖ್ಯೆ ಎಂದು. ಸೊ ಒಕ್ಕನ್ನು ದ್ವಿಗು ಸಮಾಸ. ಅಂಶಿ ಸಮಾಸ. ಇಲ್ಲಿ ಪೂರ್ವ ಪದವು ಪೂರ್ತಿ ಭಾಗವಿದ್ದು ಉತ್ತರ ಪದವು ಅದರ ಸ್ವಲ್ಪ ಭಾಗ ಮಾತ್ರ ಇರುತ್ತದೆ. ಉದಾಹರಣೆ ತುದಿ ಬೆರಳು. ಇದನ್ನು ನಾವು ಬೆರಳಿನ ಪ್ಲಸ್ ತುದಿ ಎಂದು ಬಿಡಿಸಿ ಬರೆಯಬಹುದು. ಬೆರಳಿನ ಎಂಬುದು ಪೂರ್ವಪದ, ತುದಿ ಎಂಬುದು ಉತ್ತರ ಪದ. ಈ ಒಂದು ಪದದಲ್ಲಿ ಬೆರಳು ಎಂಬುದು ಪೂರ್ತಿ ಭಾಗವಾಗಿರುತ್ತದೆ, ತುದಿ ಎಂಬುದು ಬೆರಳಿನ ಸ್ವಲ್ಪ ಭಾಗವನ್ನು ಮಾತ್ರ ಸೂಚಿಸುತ್ತದೆ. ಆದ ಕಾರಣ ತುದಿ ಬೆರಳು ಎಂಬುದು ಅಂಶಿ ಸಮಾಸ. ದ್ವಂದ್ವ ಸಮಾಸ. ಈ ಸಮಾಸದಲ್ಲಿ ಕೊಟ್ಟಿರುವ ಪದಗಳೆಲ್ಲವೂ ಉದ್ದನೆಯ ಪದಗಳಾಗಿರುತ್ತವೆ. ಉದಾಹರಣೆ ಕೆರೆ ಕಟ್ಟೆ ಬಾವಿ. ಇದನ್ನು ನಾವು ಕೆರೆಯು ಕಟ್ಟೆಯು ಬಾವಿಯು ಎಂದು ಬಿಡಿಸಿ ಬರೆಯಲಾಗುತ್ತದೆ. ಈ ಎಲ್ಲ ಪದಗಳು ಕೂಡಿಕೊಂಡು ಕೆರೆ ಕಟ್ಟೆ ಬಾವಿಯಾಗಿರುತ್ತದೆ. ಆದ ಕಾರಣ ದ್ವಂದ್ವ ಸಮಾಸ.
ಬಹುವ್ರೀಹಿ ಸಮಾಸ. ಈ ಒಂದು ಸಮಾಸದಲ್ಲಿ ಬೇರೊಂದು ಪದದ ಅರ್ಥವು ಪ್ರಧಾನವಾಗಿ ಬರುತ್ತದೆ. ಉದಾಹರಣೆ ಮುಕ್ಕನ್ನ, ಮೂರು ಕಣ್ಣುಗಳನ್ನು ಉಳ್ಳವನೇ ಮುಕ್ಕನ್ನ, ಅಂದರೆ ಶಿವ ಎಂದರ್ಥ. ಕೊಟ್ಟಿರ್ತಕ್ಕಂಥ ಪದ ಮುಕ್ಕನ್ನವಾಗಿರುತ್ತದೆ, ಆದರೆ ಅದರ ಸಮಾನಾರ್ಥಕವಾಗಿ ಶಿವ ಎಂಬ ಇನ್ನೊಂದು ಪದದ ಅರ್ಥವು ಕಂಡುಬರುತ್ತದೆ. ಆದ ಕಾರಣ ಬೇರೊಂದು ಪದದ ಅರ್ಥ ಪ್ರಧಾನವಾಗಿದ್ದರೆ ಅದನ್ನು ನಾವು ಬಹುವ್ರೀಹಿ ಸಮಾಸ ಎನ್ನುತ್ತೇವೆ. ಕ್ರಿಯಾ ಸಮಾಸ. ಇಲ್ಲಿ ಪೂರ್ವಪದವು ದ್ವಿತೀಯ ವಿಭಕ್ತಿ ಪ್ರತ್ಯಯವಾಗಿರುತ್ತದೆ. ದ್ವಿತೀಯ ಎಂದರೆ ಅನ್ನು ಎಂಬುದಾಗಿದೆ. ಉದಾಹರಣೆ ವಿಷಕಾರು. ಇದನ್ನು ವಿಷವನ್ನು ಪ್ಲಸ್ ಕಾರು ಎಂದು ಬರೆಯಲಾಗುತ್ತದೆ. ವಿಷವನ್ನು ಎಂಬುದು ಪೂರ್ವಪದ, ಕಾರು ಎಂಬುದು ಉತ್ತರ ಪದ. ವಿಷವನ್ನು ಎಂಬುದರಲ್ಲಿ ಅನ್ನು ಎಂಬ ದ್ವಿತೀಯ ವಿಭಕ್ತಿ ಪ್ರತ್ಯಯವಿದ್ದು ಅದಕ್ಕೆ ಇದನ್ನು ನಾವು ಕ್ರಿಯಾ ಸಮಾಸಕ್ಕೆ ಹೋಲಿಸುತ್ತೇವೆ. ಗಮಕ ಸಮಾಸ. ಈ ಒಂದು ಸಮಾಸದಲ್ಲಿ ಪೂರ್ವ ಪದವು ಯಾವಾಗಲೂ ಸರ್ವನಾಮ ಅಥವಾ ಕೃದಂತವಾಗಿರುತ್ತದೆ. ಉದಾಹರಣೆ ಆ ಹುಡುಗ.
ಅವನು ಪ್ಲಸ್ ಹುಡುಗ ಎಂದು ಬಿಡಿಸಿ ಬರೆಯಬಹುದು. ಇಲ್ಲಿ ಅವನು ಎಂಬುದು ಪೂರ್ವಪದ, ಹುಡುಗ ಎಂಬುದು ಉತ್ತರ ಪದ. ಅವನು ಎಂದರೆ ಸರ್ವನಾಮ. ನಾನು ಮೊದಲೇ ಹೇಳಿರುವ ಹಾಗೆ ಪೂರ್ವಪದದಲ್ಲಿ ಸರ್ವನಾಮ ಇದ್ದರೆ ಅದನ್ನು ನಾವು ಗಮಕ ಸಮಾಸ ಎಂದು ಕರೆಯುತ್ತೇವೆ.
ಈ ರೀತಿಯಾಗಿ ಎಂಟು ಸಮಾಸಗಳನ್ನು ಕೇವಲ ಐದು ನಿಮಿಷದಲ್ಲಿ ನಾವು ಅಧ್ಯಯನ ಮಾಡಿದ್ದೀವಿ. ವಿಡಿಯೋನ ನೋಡಿರ್ತಕ್ಕಂಥ ತಮಗೆಲ್ಲರಿಗೂ ಧನ್ಯವಾದಗಳು. Thank you so much.